ನಿಂಬೆಹಣ್ಣು ಯಾಕೆ ಅಷ್ಟೊಂದು ಹುಳಿ ಇರುತ್ತೆ? ಸೋಪನ್ನ ಮುಟ್ಟಿದ್ರೆ ಯಾಕೆ ಜಾರುತ್ತೆ ಎಂದಾದ್ರೂ ಯೋಚನೆ ಮಾಡಿದೀರಾ? ನೋಡಿ, ಈ ಎಲ್ಲ ಪ್ರಶ್ನೆಗಳ ಹಿಂದೆ ನಮ್ಮ ಕಣ್ಣಿಗೆ ಕಾಣದೇ ಇರೋ ಒಂದು ಇಡೀ ರಾಸಾಯನಿಕ ಪ್ರಪಂಚವೇ ಇದೆ. ಅದೇ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತೆ ಲವಣಗಳ ಜಗತ್ತು. ಬನ್ನಿ, ನಮ್ಮ ದೈನಂದಿನ ಜೀವನದಲ್ಲಿ ಅಡಗಿರುವ ಈ ಹಿಡನ್ ಕೆಮಿಸ್ಟ್ರಿಯನ್ನ ಇವತ್ತು ಒಟ್ಟಿಗೆ ಸೇರಿ ಅರ್ಥ ಮಾಡ್ಕೊಳ್ಳೋಣ. ಸರಿ, ಈ ಇಡೀ ವಿಷಯವನ್ನ ಅರ್ಥ ಮಾಡ್ಕೊಳ್ಳೋಕೆ ನಾವು ಐದು ಮುಖ್ಯವಾದ ಸ್ಟೆಪ್ಸ್ ತಗೊಳ್ತೀವಿ. ಮೊದಲಿಗೆ ಆಮ್ಲಗಳು ಮತ್ತೆ ಪ್ರತ್ಯಾಮ್ಲಗಳು ಅಂದ್ರೆ ಏನು ಅಂತ ಶುರು ಮಾಡೋಣ. ಆಮೇಲೆ ಅವುಗಳ ರಾಸಾಯನಿಕ ವರ್ತನೆ ಹೇಗಿರುತ್ತೆ ಅಂತ ನೋಡೋಣ. ಅದಾದ್ಮೇಲೆ ಅವುಗಳ ಶಕ್ತಿಯನ್ನ ಅಳೆಯುವ ಪಿಎಚ್ ಸ್ಕೇಲ್ ಬಗ್ಗೆ ಮಾತಾಡೋಣ. ನಮ್ಮ ದಿನನಿತ್ಯದ ಜೀವನದಲ್ಲಿ ಅದರ ಪಾತ್ರ ಏನು ಅಂತಾನೂ ತಿಳ್ಕೊಳ್ತೀವಿ. ಕೊನೆಗೆ ನಮ್ಮ ಅಡಿಗೆ ಮನೆಯಲ್ಲಿರೋ ಸಾಮಾನ್ಯ ಉಪ್ಪಿನಿಂದ ಏನೆಲ್ಲ ಅದ್ಭುತಗಳಾಗುತ್ತೆ ಅನ್ನೋದನ್ನ ನೋಡೋಣ. ಸರಿ, ನಮ್ಮ ಮೊದಲನೇ ಭಾಗ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು. ಹಾಗಿದ್ರೆ ಏನಿದು ಇವುಗಳ ಅಸಲಿ ಕತೆ? ಬನ್ನಿ ನೋಡೋಣ. ಜೇನುನೊಣ ಕಚ್ಚಿದಾಗ ಯಾಕೆ ಅಷ್ಟು ಉರಿಯುತ್ತೆ ಅಥವಾ ನಿಂಬೆಹಣ್ಣು ಯಾಕೆ ಹುಳಿ ಅಂತ ಅನಿಸುತ್ತೆ ಎಂದಾದ್ರೂ ಯೋಚನೆ ಮಾಡಿದೀರಾ? ನೋಡಿ, ಈ ಎಲ್ಲ ಅನುಭವಗಳ ಹಿಂದೆಯೂ ಕೂಡ ಇರೋದೇ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳ ವಿಜ್ಞಾನ. ಹಾಗಿದ್ರೆ ಇವೆರಡನ್ನೂ ಗುರುತಿಸೋದು ಹೇಗೆ ಅಂತೀರಾ? ತುಂಬಾ ಸಿಂಪಲ್. ಆಮ್ಲಗಳು ಅಂದ್ರೆ ಆಸಿಡ್ಸ್ ಹುಳಿ ರುಚಿ ಕೊಡ್ತವೆ, ನಿಂಬೆಹಣ್ಣು ತಿಂದಾಗಾಗುತ್ತಲ್ಲ ಆ ಥರ. ಅಷ್ಟೇ ಅಲ್ಲ, ಅವು ನೀಲಿ ಲಿಟ್ಮಸ್ ಪೇಪರನ್ನು ಕೆಂಪು ಬಣ್ಣಕ್ಕೆ ತಿರುಗಿಸ್ತವೆ. ಅದೇ ಇನ್ನೊಂದು ಕಡೆ ಪ್ರತ್ಯಾಮ್ಲಗಳು ಅಂದ್ರೆ ಬೇಸಸ್ ಸೋಪಿನ ಹಾಗೆ ಕಹಿ ರುಚಿ ಹೊಂದಿರ್ತವೆ. ಅವು ಕೆಂಪು ಲಿಟ್ಮಸ್ ಪೇಪರನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸುತ್ತವೆ. ಸೊ ಇದೇ ಇವುಗಳ ಮೊದಲ ಗುರುತು. ಆದ್ರೆ ಒಂದು ನಿಮಿಷ, ಎಲ್ಲವನ್ನೂ ಹೀಗೆ ರುಚಿ ನೋಡ್ತಾ ಕೂರೋಕಾಗುತ್ತಾ? ಖಂಡಿತ ಇಲ್ಲ ಅಲ್ವಾ? ಅದಕ್ಕಾಗಿಯೇ ನಮ್ಮತ್ರ ಸೂಚಕಗಳು ಅಂತ ಒಂದು ಕೆಮಿಕಲ್ ಡಿಟೆಕ್ಟಿವ್ ಕಿಟ್ ಇದೆ. ಇದರಲ್ಲಿ ಅರಿಶಿಣದಂಥ ನ್ಯಾಚುರಲ್ ಇಂಡಿಕೇಟರ್ಸ್ ಇವೆ, ಲ್ಯಾಬ್ನಲ್ಲಿ ತಯಾರಿಸಿದ ಸಿಂಥೆಟಿಕ್ ಇಂಡಿಕೇಟರ್ಸ್ ಕೂಡ ಇವೆ. ಅಷ್ಟೇನಾ? ಇಲ್ಲ, ವಾಸನೆಯಿಂದಲೇ ಪತ್ತೆ ಹಚ್ಚುವ ಘ್ರಾಣ ಸೂಚಕಗಳು ಕೂಡ ಇವೆ. ಹೌದು, ವೆನಿಲ್ಲಾ ಅಥವಾ ಈರುಳ್ಳಿ ಕೂಡ ಆಸಿಡ್ ಅಥವಾ ಬೇಸ್ ಜೊತೆ ಸೇರಿದಾಗ ತಮ್ಮ ವಾಸನೆಯನ್ನೇ ಬದಲಾಯಿಸ್ಬಿಡ್ತವೆ. ಇಂಟ್ರೆಸ್ಟಿಂಗ್ ಅಲ್ವಾ? ಸರಿ, ಈಗ ಎರಡನೇ ಭಾಗಕ್ಕೆ ಹೋಗೋಣ, ರಾಸಾಯನಿಕ ಕ್ರಿಯೆಗಳು. ಅಂದ್ರೆ ಈ ಆಸಿಡ್ಸ್ ಮತ್ತೆ ಬೇಸಸ್ ಒಂದಕ್ಕೊಂದು ಸೇರಿದಾಗ ಅಥವಾ ಬೇರೆ ವಸ್ತುಗಳ ಜೊತೆ ಸೇರಿದಾಗ ಏನಾಗುತ್ತೆ ನೋಡೋಣ ಬನ್ನಿ. ಇಲ್ಲೊಂದು ಕ್ಲಾಸಿಕ್ ಕೆಮಿಸ್ಟ್ರಿ ಟ್ರಿಕ್ ಇದೆ, ನೋಡೋಣ ಬನ್ನಿ. ಒಂದು ಆಮ್ಲ ಅಂದ್ರೆ ಆಸಿಡ್, ಅದನ್ನ ತಗೊಂಡು ಅಡಿಗೆ ಸೋಡಾದಂಥ ವಸ್ತುವಿನೊಂದಿಗೆ ಬೆರೆಸಿದಾಗ ಏನಾಗತ್ತೆ ಗೊತ್ತಾ? ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ರಿಲೀಸ್ ಆಗತ್ತೆ. ಈಗ ಈ ಗ್ಯಾಸನ್ನು ಸುಣ್ಣದ ತಿಳಿನೀರಿನ ಮೂಲಕ ಪಾಸ್ ಮಾಡಿದ್ರೆ ಆ ತಿಳಿನೀರು ಮ್ಯಾಜಿಕ್ ಮಾಡದ ಹಾಗೆ ಹಾಲಿನ ಬಣ್ಣಕ್ಕೆ ತಿರುಗುತ್ತೆ. ಇದು ಕಾರ್ಬನ್ ಡೈಆಕ್ಸೈಡ್ ಇದೆ ಅನ್ನೋದಕ್ಕೆ ಒಂದು ಪಕ್ಕಾ ಕನ್ಫರ್ಮೇಷನ್. ಸರಿ, ಹಾಗಿದ್ರೆ ಒಂದು ಆಸಿಡ್ ಮತ್ತು ಒಂದು ಬೇಸ್ ಇವೆರಡನ್ನೂ ಒಟ್ಟಿಗೆ ಸೇರ್ಸಿದ್ರೆ ಏನಾಗಬಹುದು? ಆಗ ನಡೆಯೋದೇ ತಟಸ್ಥೀಕರಣ ಕ್ರಿಯೆ, ಅಂದ್ರೆ ನ್ಯೂಟ್ರಲೈಸೇಷನ್. ಇಲ್ಲಿ ಏನಾಗುತ್ತೆ ಅಂದ್ರೆ ಇವೆರಡೂ ಒಂದಕ್ಕೊಂದು ವಿರುದ್ಧವಾಗಿ ವರ್ತಿಸಿ ತಮ್ಮ ತಮ್ಮ ಗುಣಗಳನ್ನ ಕ್ಯಾನ್ಸಲ್ ಮಾಡ್ಕೊಂಡು ಕೊನೆಗೆ ಲವಣ ಮತ್ತು ನೀರನ್ನು ಸೃಷ್ಟಿಸ್ತವೆ. ಇದಂತರ ಕೆಮಿಸ್ಟ್ರಿಯ ಒಂದು ಪರ್ಫೆಕ್ಟ್ ಬ್ಯಾಲೆನ್ಸಿಂಗ್ ಆಕ್ಟ್ ಇದ್ದಾಗೆ.
ಓಕೆ, ಈಗ ಮೂರನೇ ಭಾಗಕ್ಕೆ ಬರೋಣ. ಪಿಎಚ್ ಮಾಪಕ. ಒಂದು ಆಸಿಡ್ ಅಥವಾ ಬೇಸ್ ಎಷ್ಟು ಶಕ್ತಿಶಾಲಿ, ಅದನ್ನ ಅಳೆಯೋದು ಹೇಗೆ? ಇದರ ಉತ್ತರವೇ ಈ ಪಿಎಚ್ ಸ್ಕೇಲ್. ಇದೇ ನೋಡಿ ಆ ಪಿಎಚ್ ಮಾಪಕ. ಸೊನ್ನೆಯಿಂದ ಹದಿನಾಲ್ಕರವರೆಗಿನ ಒಂದು ಸ್ಕೇಲ್ ಇದು. ಒಂದು ದ್ರಾವಣ ಎಷ್ಟು ಆಮ್ಲೀಯ ಅಥವಾ ಪ್ರತ್ಯಾಮ್ಲೀಯ ಅನ್ನೋದನ್ನ ಇದು ನಿಖರವಾಗಿ ಹೇಳತ್ತೆ. ಒಂದು ಇಂಟ್ರೆಸ್ಟಿಂಗ್ ವಿಷಯ ಗೊತ್ತಾ? ಇದರಲ್ಲಿರುವ ಪಿ ಅನ್ನೋ ಅಕ್ಷರ ಪೊಟೆನ್ಸ್ ಅನ್ನೋ ಜರ್ಮನ್ ಪದದಿಂದ ಬಂದಿದೆ. ಅಂದ್ರೆ ಶಕ್ತಿ ಅಥವಾ ಪವರ್ ಅಂತ ಅರ್ಥ. ಇಲ್ಲಿ ಒಂದು ತುಂಬಾನೇ ಸಿಂಪಲ್ ರೂಲ್ ಇದೆ. ಒಂದು ದ್ರಾವಣದಲ್ಲಿ ಹೈಡ್ರೋಜನ್ ಅಯಾನುಗಳು, ಅಂದ್ರೆ ಎಚ್ ಪ್ಲಸ್ ಅಯಾನ್ಸ್ ಹೆಚ್ಚಾದಷ್ಟು ಅದರ ಪಿಎಚ್ ಮೌಲ್ಯ ಕಡಿಮೆ ಆಗುತ್ತೆ. ಅಂದ್ರೆ ಅದು ಅಷ್ಟೇ ಹೆಚ್ಚು ಆಮ್ಲೀಯ ಅಂತ. ಸಿಂಪಲ್ ಆಗಿ ಹೇಳೋದಾದ್ರೆ, ಕಡಿಮೆ ಪಿಎಚ್ ಅಂದ್ರೆ ಹೈ ಪವರ್ ಆಸಿಡ್ ಅಂತ. ಈಗ ಈ ಸ್ಕೇಲನ್ನು ನಮ್ಮ ನಿಜ ಜೀವನದ ವಸ್ತುಗಳಿಗೆ ಅನ್ವಯಿಸಿ ನೋಡೋಣ. ನಮ್ಮ ಹೊಟ್ಟೆಯಲ್ಲೇ ಇರುವ ಆಸಿಡ್ ಇದೆಯಲ್ಲ, ಅದರ ಪಿಎಚ್ ಸುಮಾರು ಎರಡು ಅಷ್ಟೇ. ಯೋಚನೆ ಮಾಡಿ, ಅದೆಷ್ಟು ಸ್ಟ್ರಾಂಗ್ ಅಂತ. ಇನ್ನ ಶುದ್ಧ ನೀರು ಪರ್ಫೆಕ್ಟ್ ಆಗಿ ಸೆವೆನ್, ಅಂದ್ರೆ ತಟಸ್ಥ ಅಥವಾ ನ್ಯೂಟ್ರಲ್. ಅದೇ ಇನ್ನೊಂದು ತೀವ್ರ ತುದಿಯಲ್ಲಿ ಬ್ಲೀಚ್ನಂತಹ ವಸ್ತುಗಳ ಪಿಎಚ್ ಸುಮಾರು ಹದ್ಮೂರು ಇರತ್ತೆ. ಅಂದ್ರೆ ಅದು ಅಷ್ಟೇ ಸ್ಟ್ರಾಂಗ್ ಆಗಿರೋ ಬೇಸ್. ಸರಿ, ಈಗ ನಾಲ್ಕನೇ ಭಾಗ, ನಮ್ಮ ದೈನಂದಿನ ಜಗತ್ತಿನಲ್ಲಿ ಪಿಎಚ್. ಈ ನಂಬರ್ಸ್ ಬಗ್ಗೆ ಎಲ್ಲ ತಿಳ್ಕೊಂಡ್ವಿ, ಆದ್ರೆ ಇದೆಲ್ಲ ನಮ್ಮ ಜೀವನದಲ್ಲಿ ಯಾಕಿಷ್ಟು ಮುಖ್ಯ ನೋಡೋಣ. ನಿಜ ಹೇಳ್ಬೇಕಂದ್ರೆ ನಮ್ಮ ಜೀವನದ ಬ್ಯಾಲೆನ್ಸ್ಗೆ ಪಿಎಚ್ ತುಂಬಾನೇ ಮುಖ್ಯ. ಉದಾಹರಣೆಗೆ ನಮ್ಮ ದೇಹ ಇದೆಯಲ್ಲ, ಅದು ಕೇವಲ ಏಳರಿಂದ ಏಳು ಪಾಯಿಂಟ್ ಎಂಟರ ನಡುವಿನ ಒಂದು ತುಂಬಾನೇ ಸಣ್ಣ ಪಿಎಚ್ ರೇಂಜ್ನಲ್ಲಿ ಮಾತ್ರ ಸರಿಯಾಗಿ ಕೆಲಸ ಮಾಡೋಕೆ ಸಾಧ್ಯ. ಅಷ್ಟೇ ಅಲ್ಲ, ಮಳೆ ನೀರಿನ ಪಿಎಚ್ ಐದು ಪಾಯಿಂಟ್ ಆರಕ್ಕಿಂತ ಕೆಳಗಿಳಿದ್ರೆ ಅದು ಆಮ್ಲ ಮಳೆಯಾಗಿ ಬದಲಾಗಿ ಜಲಚರಗಳಿಗೆ ಅಪಾಯಕಾರಿಯಾಗುತ್ತೆ. ಅಷ್ಟೇ ಯಾಕೆ, ಗಿಡ ಮರಗಳು ಚೆನ್ನಾಗಿ ಬೆಳಿಬೇಕಂದ್ರೆ ಮಣ್ಣಿಗೂ ಕೂಡ ಒಂದು ನಿರ್ದಿಷ್ಟ ಪಿಎಚ್ ಬ್ಯಾಲೆನ್ಸ್ ಬೇಕೇ ಬೇಕು. ನಮ್ಮ ಆರೋಗ್ಯದ ವಿಚಾರಕ್ಕೆ ಬಂದ್ರೆ ಪಿಎಚ್ ಇನ್ನೂ ದೊಡ್ಡ ಪಾತ್ರ ವಹಿಸುತ್ತೆ. ಉದಾಹರಣೆಗೆ ನಮ್ಮ ಬಾಯಿಯ ಪಿಎಚ್ ಐದು ಪಾಯಿಂಟ್ ಐದಕ್ಕಿಂತ ಕಡಿಮೆ ಆದ್ರೆ ಸಾಕು, ಹಲ್ಲು ಸವಿಯೋಕೆ ಶುರುವಾಗುತ್ತೆ. ಅದಕ್ಕಾಗಿಯೇ ನಾವು ಬೇಸಿಕ್ ಗುಣ ಇರೋ ಟೂತ್ಪೇಸ್ಟ್ ಬಳಸಿ ಆ ಆಸಿಡ್ ಅನ್ನು ನ್ಯೂಟ್ರಲೈಸ್ ಮಾಡೋದು. ಅದೇ ರೀತಿ ಹೊಟ್ಟೆಯಲ್ಲಿ ಆಸಿಡ್ ಜಾಸ್ತಿಯಾಗಿ ಅಜೀರ್ಣ ಆದಾಗ ನಾವು ತಗೊಳ್ಳೋ ಆಂಟಾಸಿಡ್ ಇದೆಯಲ್ಲ, ಅದು ಕೂಡ ಒಂದು ಬೇಸ್, ಆಸಿಡ್ ಅನ್ನ ನ್ಯೂಟ್ರಲೈಸ್ ಮಾಡೋಕೆ. ಮತ್ತು ಈಗ ನಮ್ಮ ಕೊನೆಯ ಭಾಗಕ್ಕೆ ಬಂದು ತಲುಪಿದ್ದೇವೆ, ಉಪ್ಪಿನಿಂದ ಸೋಡಾದವರೆಗೆ. ನಮ್ಮ ಅಡುಗೆ ಮನೆಯಲ್ಲಿರೋ ಸಾಮಾನ್ಯ ಉಪ್ಪಿನಲ್ಲಿ ಎಂಥೆಂಥ ಶಕ್ತಿ ಅಡಗಿದೆ ಅಂತ ಈಗ ನೋಡೋಣ. ನಾವೆಲ್ಲರೂ ಬಳಸೋ ಸಾಮಾನ್ಯ ಉಪ್ಪು, ಅಂದ್ರೆ ಸೋಡಿಯಂ ಕ್ಲೋರೈಡ್, ಅದು ಕೇವಲ ರುಚಿಗೆ ಮಾತ್ರ ಸೀಮಿತ ಅಲ್ಲ. ಇದನ್ನ ನಂಬೋಕೆ ಸ್ವಲ್ಪ ಕಷ್ಟ ಆಗಬಹುದು, ಆದರೆ ನಾವು ದಿನನಿತ್ಯ ಬಳಸೋ ಎಷ್ಟೋ ಪ್ರಮುಖ ರಾಸಾಯನಿಕಗಳಿಗೆ ಇದೇ ಮೂಲ ಕಚ್ಚಾ ವಸ್ತು.
ಉಪ್ಪಿನಿಂದ ತಯಾರಾಗೋ ಪ್ರಮುಖ ವಸ್ತುಗಳಲ್ಲಿ ಮೊದಲನೇದು ಚೆಲುವೆ ಪುಡಿ, ಅಂದ್ರೆ ಬ್ಲೀಚಿಂಗ್ ಪೌಡರ್. ಒಣಸುಣ್ಣದ ಮೇಲೆ ಕ್ಲೋರಿನ್ ಗ್ಯಾಸನ್ನು ಹಾಯಿಸಿ ಇದನ್ನ ತಯಾರಿಸಲಾಗುತ್ತೆ. ಇದರ ಉಪಯೋಗಗಳು ಅಷ್ಟಿಷ್ಟಲ್ಲ. ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಹತ್ತಿ ಮತ್ತು ನಾರನ್ನು ಬಿಳುಪುಗೊಳಿಸೋಕೆ, ಕೆಮಿಕಲ್ ಇಂಡಸ್ಟ್ರಿಗಳಲ್ಲಿ ಆಕ್ಸಿಡೈಸಿಂಗ್ ಏಜೆಂಟ್ ಆಗಿ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಕುಡಿಯೋ ನೀರನ್ನ ಸೂಕ್ಷ್ಮಾಣುಗಳಿಂದ ಮುಕ್ತಗೊಳಿಸಿ ಶುದ್ಧೀಕರಿಸೋಕೆ ಇದನ್ನ ಬಳಸ್ತಾರೆ. ಮುಂದಿನದು ಅಡುಗೆ ಸೋಡಾ, ಅಂದ್ರೆ ಸೋಡಿಯಂ ಬೈಕಾರ್ಬೊನೇಟ್. ಇದು ಒಂದು ಸೌಮ್ಯವಾದ, ನಾನ್ ಕರೋಸಿವ್, ಅಂದ್ರೆ ಕೊರೆತ ಉಂಟು ಮಾಡದ ಪ್ರತ್ಯಾಮ್ಲೀಯ ಲವಣ. ನಮ್ಮೆಲ್ಲರ ಅಡುಗೆ ಮನೆಯಲ್ಲಿ ಇದಕ್ಕೆ ಒಂದು ವಿಶೇಷ ಸ್ಥಾನ ಇದೆಯಲ್ವಾ? ಇದರ ಉಪಯೋಗಗಳು ಕೂಡ ಅಷ್ಟೇ ಹೆಚ್ಚು. ಅಜೀರ್ಣಕ್ಕೆ ಆಂಟಾಸಿಡ್ ಆಗಿ ಬಳಸ್ತಾರೆ, ಸೋಡಾ ಆಸಿಡ್ ಫೈರ್ ಎಕ್ಸ್ಟಿಂಗ್ವಿಷರ್ಗಳಲ್ಲಿ ಬಳಸ್ತಾರೆ ಮತ್ತು ಎಲ್ಲರಿಗೂ ಗೊತ್ತಿರೋ ಹಾಗೆ ಬ್ರೆಡ್ ಮತ್ತು ಕೇಕ್ಗಳು ಚೆನ್ನಾಗಿ ಉಬ್ಬಿ ಮೃದುವಾಗಿ ಆಗೋದಕ್ಕೆ ಇದೇ ಕಾರಣ. ಈಗ ವಾಷಿಂಗ್ ಸೋಡಾ ಬಗ್ಗೆ ನೋಡೋಣ. ಸೋಡಿಯಂ ಕಾರ್ಬೋನೇಟ್ ಅನ್ನು ಪುನರ್ಸ್ಫಟಿಕೀಕರಣಗೊಳಿಸಿದಾಗ, ಅಂದ್ರೆ ರೀಕ್ರಿಸ್ಟಲೈಸೇಷನ್ ಮಾಡಿದಾಗ ನಮಗೆ ವಾಷಿಂಗ್ ಸೋಡಾ ಸಿಗುತ್ತೆ. ಇದರ ಒಂದು ವಿಶೇಷತೆ ಅಂದ್ರೆ ಇದರ ರಾಸಾಯನಿಕ ಸೂತ್ರದಲ್ಲೇ ಹತ್ತು ನೀರಿನ ಅಣುಗಳ ಸೇರ್ಕೊಂಡಿರ್ತವೆ. ವಾಷಿಂಗ್ ಸೋಡಾವನ್ನ ಗಾಜು, ಸೋಪು ಮತ್ತೆ ಪೇಪರ್ ಇಂಡಸ್ಟ್ರಿಗಳಲ್ಲಿ ವ್ಯಾಪಕವಾಗಿ ಬಳಸ್ತಾರೆ. ಅಷ್ಟೇ ಅಲ್ಲ, ಮನೆಗಳಲ್ಲಿ ಇದು ಒಂದು ಶಕ್ತಿಶಾಲಿ ಕ್ಲೀನಿಂಗ್ ಏಜೆಂಟ್ ಕೂಡ ಹೌದು. ಇದರ ಇನ್ನೊಂದು ದೊಡ್ಡ ಉಪಯೋಗ ಅಂದ್ರೆ ನೀರಿನ ಗಡಸುತನವನ್ನ ತೆಗೆದುಹಾಕೋಕೆ ಇದು ತುಂಬಾನೇ ಪರಿಣಾಮಕಾರಿ. ಹೇಗೆ ನಮ್ಮ ಕಣ್ಣಿಗೆ ಕಾಣದ ರಸಾಯನಶಾಸ್ತ್ರ ನಮ್ಮ ಇಡೀ ಜೀವನವನ್ನೇ ಪ್ರತಿದಿನ, ಪ್ರತಿ ಕ್ಷಣ ರೂಪಿಸ್ತಿದೆ. ಹಾಗಿದ್ರೆ ಒಂದು ಕ್ಷಣ ಯೋಚನೆ ಮಾಡಿ, ಇದೇ ರೀತಿ ನಮ್ಮ ಸುತ್ತಮುತ್ತ ಅಡಗಿರೋ, ನಮ್ಮ ಇಡೀ ಪ್ರಪಂಚವನ್ನೇ ಬದಲಾಯಿಸ್ತಿರೋ ಇನ್ನು ಎಂತೆಂಥ.